ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಇವತ್ತಿನ ಎಪಿಸೋಡು ಕಿಚ್ಚನ ಪಂಚಾಯಿತಿ. ಸೊ ಮೊದಲೇ ಹೇಳಬೇಕು ಅಂತಂದರೆ ಯಾವ ರೀತಿಯಲ್ಲಿ ಕಿಚ್ಚನ ಪಂಚಾಯಿತಿ ಮಾಡ್ತಾರೆ ಅಂತ, ಯಾಕಂದರೆ ಈ ಒಂದು ವಾರದಲ್ಲಿ ಅಂಥ ಪಂಚಾಯಿತಿ ಮಾಡುವಂಥ ವಿಷಯಗಳು ಯಾವುದೂ ಕೂಡ ನಡೆದಿಲ್ಲ. ಮೇ ಬಿ ಇದರ ಹಿಂದಿನ ವಾರ ಏನು ನಡೆದಿದೆ, ಕೆಲವೊಂದು ಘಟನೆಗಳು ಟಾಸ್ಕಲ್ಲಾದರೂ ಆಗಿರ್ಬೋದು, ಸೊ ಮನೆ ಒಳಗಡೆ ಏನೇನು ನಡೆದಿದೆ, ಸೊ ಅದರ ಬಗ್ಗೆ ಇಟ್ಕೊಂಡು ಪಂಚಾಯಿತಿ ಮಾಡ್ತಾರೆ ಅಂತ. ಯಾಕಂದರೆ ಈ ವಾರ ಫ್ಯಾಮಿಲಿ ವೀಕ್ ಆಗಿರೋದ್ರಿಂದ ಅಂಥ ಒಂದು ಘಟನೆಗಳು, ಪಂಚಾಯಿತಿ ಮಾಡಬೇಕಾದಂಥ ವಿಷಯಗಳು ಯಾವುದೂ ಕೂಡ ನಡೆದಿಲ್ಲ. ಸೊ ಯಾವ ರೀತಿಯಲ್ಲಿ ಸುದೀಪ್ ಸರ್ ಒಂದು ಪಂಚಾಯಿತಿ ನಡೆಸ್ತಾರೆ ಅಂದರೆ, ಯಾಕಂದರೆ ಲಾಸ್ಟ್ ವೀಕ್ ವೀಕೆಂಡಲ್ಲೂ ಕೂಡ ಸುದೀಪ್ ಸರ್ ಬಂದಿರಲಿಲ್ಲ. ಸೊ ಅದಕ್ಕೋಸ್ಕರ ಆ ಒಂದು ಹಿಂದಿನ ವಾರದ ಒಂದು ಪಂಚಾಯಿತಿ ಏನಾದರೂ ಮಾಡ್ತಾರಾ ಅನ್ನೋದು ಕೂಡ ನೋಡಬೇಕಾದಂಥ ವಿಚಾರ. ಜೊತೆಗೆ ಇನ್ನು ಈ ವಾರದ ಒಂದು ಈ ಕೆಲವೊಂದು ಘಟನೆಗಳು ನೋಡೋದಾದರೆ ಚೆನ್ನಾಗೇ ಇತ್ತು. ಯಾಕಂದರೆ ಫ್ಯಾಮಿಲಿ ವೀಕ್ ಇತ್ತು, ಎಲ್ಲೂ ಕೂಡ ಅಂಥ ಒಂದು ಅಹಿತಕರ ಘಟನೆಗಳು, ಜಗಳಗಳು ಯಾವುದೂ ಕೂಡ ಇರಲಿಲ್ಲ. ಒಳ್ಳೆ ರೀತಿಯಲ್ಲಿ ಈ ವಾರ ಒಂದು ಮನೋರಂಜನೆಯಾಗಿ, ಜೊತೆಗೆ ಒಂದು ಅಳು ಮತ್ತು ನಗು ಎರಡೂ ಕೂಡ ಸಮವಾಗಿತ್ತು ಅಂತಲೇ ಹೇಳ್ಬೋದು. ಸೊ ನೋಡಬೇಕು ಯಾವ ರೀತಿಯಲ್ಲಿ ಇವತ್ತಿನ ಕಿಚ್ಚನ ಪಂಚಾಯತಿ ಮಾಡ್ತಾರೆ ಅಂತ. ಬಟ್ ಈ ಪ್ರೋಮೋ ನೋಡೋದಾದರೆ ಸುಮಾರು ಎಲ್ಲ ಒಂದು ಕಂಟೆಸ್ಟೆಂಟ್ಗಳು ಕೂಡ ಹನ್ನೆರಡು ವಾರ ಈ ಒಂದು ಮನೆಯಲ್ಲಿ ಕಳೆದಿದ್ದಾರೆ. ಸುಮಾರು ಜನ ಮನೆಯಿಂದ ಔಟಾಗಿ ಹೋಗಿದ್ದಾರೆ. ಡಿಸರ್ವಿಂಗ್ ಕ್ಯಾಂಡಿಡೇಟ್ಗಳು ಹೊರಗಡೆ ಇದ್ದಾರೆ, ಕೆಲವೊಂದು ಅನ್ಡಿಸರ್ವಿಂಗ್ ಕ್ಯಾಂಡಿಡೇಟ್ಗಳು ಕೂಡ ಒಳಗಡೆ ಇದ್ದಾರೆ. ಸೊ ಬಟ್ ಆದರೆ ಈ ವಾರ ಒಂದು ಎಂಟು ಜನ ನಾಮಿನೇಟ್ ಆಗಿದ್ದಾರೆ. ನಿಮ್ಗೆ ಗೊತ್ತಿರೋಂಗೆ ನಮ್ರತಾ ಮತ್ತು ಪ್ರತಾಪ್ ಅವ್ರು ಬಿಟ್ಟು ಇನ್ನು ಮಿಕ್ಕಿದಿರುವಂಥ ಎಲ್ಲರೂ ಕೂಡ ಒಂದು ನಾಮಿನೇಟ್ ಆಗಿದ್ದಾರೆ. ಸೊ ಅದರ ಪ್ರಕಾರ ತಗೊಳಕ್ಕೆ ಹೋದರೆ ಈ ವಾರ ಯಾರು ಮನೆಗೆ ಹೋಗ್ತಾರೆ ಅನ್ನೋದು ಕೂಡ ಒಂದು ಇಂಪಾರ್ಟೆಂಟ್ ವಿಷಯ. ಯಾಕಂತಂದರೆ ಇನ್ನೂ ಫೈನಲ್ಗೆ ಇರುವಂಥದ್ದು ಎರಡೇ ವಾರ. ಸೊ ಬಟ್ ಆದರೆ ಇದನ್ನು ಸರ್ವೈವ್ ಮಾಡಿದ್ರೆ ಈ ವೀಕು, ಸೊ ಇನ್ನೆರಡು ವೀಕ್ ಮಾತ್ರ, ಇನ್ನೂ ಒಂದು ವೀಕ್ ಮಾತ್ರ ಉಳ್ಕೊಳ್ಳುತ್ತೆ. ಈ ವಾರದ ಒಂದು ಎಲಿಮಿನೇಷನ್ ಬಗ್ಗೆ ನನ್ನ ಒಂದು ಅನಿಸಿಕೆ ಏನು ಅಂತಂದರೆ, ನನ್ನ ಪ್ರಕಾರ ಈ ವಾರ ಮೇ ಬಿ ಸಿರಿ ಅವರು ಹೋಗ್ಬೋದು ಅಂತ ಅನ್ಕೊತೀನಿ. ಸೊ ಮೈಕಲ್ ಮತ್ತು ಸಿರಿ ಅವರು ನನ್ನ ಪ್ರಕಾರ ಬಾಟಮಲ್ಲಿ ಉಳ್ಕೊತಾರೆ. ಅವರಿಬ್ಬರ ಒಂದು ನಡುವೆ ಯಾರಾದರೂ ಒಬ್ಬರು ಹೋಗ್ಬೋದು ಅಂತ ನಾನು ಅನ್ಕೊಂತೀನಿ. ನನ್ನ ಪ್ರಕಾರ ಸಿರಿ ಅವ್ರು ಹೋಗಬೇಕು. ಯಾಕಂತಂದರೆ ಗೇಮಲ್ಲಿ ಯಾವುದೇ ಪರ್ಫಾರ್ಮೆನ್ಸ್ ಇಲ್ಲ, ಇಲ್ಲಿವರೆಗೂ ಕೂಡ ಅವ್ರು ಹೇಗೆ ಉಳ್ಕೊಂಡು ಬಂದಿದ್ದಾರೆ ಅಂತ ಗೊತ್ತಿಲ್ಲ. ಮೇ ಬಿ ವೋಟಿಂಗ್ಸ್ ಬರ್ತಿದೆಯಾ, ಬಿಗ್ ಬಾಸ್ ಉಳ್ಕೊ ಉಳ್ಸ್ಕೊತಿದಾರಾ, ದ ದೇವರಣಗೆ ಗೊತ್ತಿಲ್ಲ. ನೆಕ್ಸ್ಟ್ ಮೈಕಲ್ ಅವರು ಸ್ವಲ್ಪ ಕೆಲವೊಂದು ಟಾಸ್ಕಲ್ಲಾದರೂ ಆಗಿರ್ಬೋದು, ಒಪಿನಿಯನ್ ಹೇಳೋದ್ರಲ್ಲಾಗಿರ್ಬೋದು ಸ್ಟ್ರಾಂಗಾಗಿ ನಿಂತ್ಕೊತಾರೆ. ಸೊ ಸಿರಿ ಅವರು ಮನೆ ಕೆಲಸ ಬಿಟ್ಟರೆ ಅದು ಯಾವುದು ಕೂಡ ಯಾವುದ್ರಲ್ಲೂ ಕೂಡ ಅಂಥ ಒಂದು ಪರ್ಫಾರ್ಮೆನ್ಸು ಇಲ್ಲ, ಮನೋರಂಜನೆ ಅಂತೂ ಇಲ್ಲವೇ ಇಲ್ಲ. ಮನೆ ಕೆಲಸ ಮಾಡ್ತಾರೆ, ಮನೆಯವ್ರ ಜೊತೆಗೆ ಚೆನ್ನಾಗಿದ್ದಾರೆ. ಸೊ ಅದೇ ಒಂದು ಕಾರಣಕ್ಕೆ ಇಲ್ಲಿವರೆಗೂ ಕೂಡ ಅವ್ರನ್ನ ಜಾಸ್ತಿ ಒಂದು ನಾಮಿನೇಷನಲ್ಲಿ ಕೂಡ ಜಾಸ್ತಿ ಹೆಚ್ಚಾಗಿ ಬಂದಿಲ್ಲ, ಬಂದರೂ ಕೂಡ ಸೇವ್ ಆಗ್ತಾ ಇದ್ದಾರೆ. ಸೊ ಬಟ್ ಅದು ಸೇವ್ ಮಾಡ್ಕೊಂಡು ಬರ್ತಿದ್ದಾರೆ ಬಿಗ್ ಬಾಸ್ ಅವರು. ಸೊ ಈ ವಾರ ನೋಡೋಕೆ ಹೋದರೆ ಈ ವಾರದ ಒಂದು ಎಲಿಮಿನೇಷನ್ ಬಗ್ಗೆ ನನ್ನ ಪ್ರಕಾರ ಮೈಕಲ್ ಆ್ಯಂಡ್ ಸಿರಿ ಅವ್ರ ಮಧ್ಯೆ ಇರುತ್ತೆ. ಸೊ ಫೈನಲ್ ಆಗಿ ಸಿರಿ ಅವರು ಈ ಮನೆಯಿಂದ ಹೋಗ್ಬೋದು ಅಂತ ನನಗನ್ಸುತ್ತೆ. ಹೋಗಬೇಕು ಕೂಡ ಅವರೇ ನನ್ನ ಪ್ರಕಾರ. ಸೊ ಅವ್ರನ್ನ ಕಳಿಸ್ತಾರ ಅಥವಾ ಮೈಕಲ್ ಅವ್ರಿಗೆ ಕಳಿಸ್ತಾರ ಅಂತ ನೋಡಬೇಕು. ಯಾಕಂದ್ರೆ ಲಾಸ್ಟ್ ವೀಕಲ್ಲಿ ಬಾಟಮ್ ಟೂನಲ್ಲಿ ಅವಿನಾಶ್ ಅವರು ಮತ್ತು ಮೈಕಲ್ ಅವರು ಬಂದಾಗ ಸೊ ಅಲ್ಲಿ ಮೈಕಲ್ ಅವರಿಗೆ ಒಂದು ಒಳ್ಳೆ ಚಾನ್ಸ್ ಸಿಕ್ಕಿದೆ. ಸೊ ಈ ವಾರ ಅಂತ ಒಂದು ಟಾಸ್ಕ್ ಮಾಡುವಂಥ ಪರ್ಫಾರ್ಮೆನ್ಸ್ ಕೊಡೋ ಮಾಡುವಂಥ ಅವಕಾಶ ಕೂಡ ಸಿಗಲಿಲ್ಲ. ಸೊ ಸಿಕ್ಕಿದ್ದಿದ್ರೆ ಇಬ್ಬರಲ್ಲಿ ಯಾರನ್ನೋ ಅಂತ ಒಂದು ಡಿಸೈಡ್ ಮಾಡ್ಬೋದಾಗಿತ್ತು, ಸಿರಿ ಮತ್ತು ಮೈಕಲ್ ಅವರು. ಬಟ್ ಈ ಒಂದು ಹನ್ನೆರಡು ವಾರದ ಜರ್ನಿ ತೊಗೊಂಡ್ರೆ ನನ್ನ ಪ್ರಕಾರ ಮೈಕಲ್ ಅವರು ಉಳ್ಕೊಬೇಕು ಇನ್ನೂ ಒಂದು ವಾರ. ಯಾಕಂತಂದರೆ ಟಫ್ ಕಾಂಪಿಟೇಷನ್ ಇವಾಗ ಸ್ಟಾರ್ಟ್ ಆಗೋದು. ಸೊ ಒಂದು ರೀತಿಯಲ್ಲಿ ಒಂದು ಟಫ್ ಕಾಂಟೆಸ್ಟೆಂಟ್ ಅಂತ ಒಂದು ಅನಿಸುತ್ತೆ ಮನೆಯವರಿಗೆ. ಬಟ್ ಸಿರಿ ಅವರು ಯಾವುದೇ ರೀತಿಯಲ್ಲಿ ಗೆಲ್ಲುವಂಥ ಒಂದು ಕಂಟೆಸ್ಟೆಂಟ್ ಅಲ್ವೇ ಅಲ್ಲ. ಬಟ್ ಮೈಕಲ್ ಅವ್ರು ಕಂಪೇರ್ ಮಾಡಿದಾಗ ಕೂಡ ಇಬ್ಬರು ಗೆಲ್ಲುವಂಥ ಕಂಟೆಸ್ಟೆಂಟ್ ಅಲ್ವೇ ಅಲ್ಲ. ಅಟ್ಲೀಸ್ಟ್ ಮೈಕಲ್ ಅವರು ಒಂದು ಒಳ್ಳೆ ಕಾಂಪಿಟೇಷನ್ ಆದರೂ ಕೊಡ್ತಾರೆ ಬೇರೆ ಒಂದು ಸ್ಪರ್ಧಿಗೆ ಅಂತ ಹೇಳ್ಬೋದು ಟಾಸ್ಕಲ್ಲಿ. ಸೊ ಅದನ್ನು ನೋಡೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಸುದೀಪ್ ಸರ್ ಯಾವ ರೀತಿಯಲ್ಲಿ ಇವತ್ತಿನ ಒಂದು ಕಿಚ್ಚನ ಪಂಚಾಯತಿ ನಡೆಸ್ಕೊಡ್ತಾರೆ ಅಂತ ನೋಡಿ ನೋಡೋಕ್ಕೆ ಕಾತರದಿಂದ ಕಾಯ್ತಾ ಇದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರು ಮನೆಯಿಂದ ಹೊರಗಡೆ ಹೋಗಬೇಕು, ಯಾರು ಸೇವ್ ಆಗಬೇಕು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆಮೇಲೆ ಈ ವಾರದ ಒಂದು ಕ್ಯಾಪ್ಟನ್ ಆಗಿ ತನಿಷಾ ಅವರು ಆಯ್ಕೆ ಆಗಿದ್ದಾರೆ. ಅದಕ್ಕೆ ವಿಡಿಯೋದಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.